Sankshipta Shri Shivapurana, Shri Shatarudra ಸಂಹಿತೆ. ಭಗವಾನ್ ಶಿವನ ಭಿಕ್ಷುವರ್ಯಾವತಾರದ ಕಥೆ, ರಾಜಕುಮಾರ ಮತ್ತು ದ್ವಿಜಕುಮಾರರ ಮೇಲೆ ಕೃಪೆ. ನಂದೀಶ್ವರನು ಹೇಳುತ್ತಾನೆ, ಮುನಿಶ್ರೇಷ್ಠನೇ, ಈಗ ನೀನು ಭಗವಾನ್ ಶಂಭುವಿನ ನಾರಿ ಸಂದೇಹ ಭಂಜಕ ಭಿಕ್ಷು ಅವತಾರದ ವರ್ಣನೆಯನ್ನು ಕೇಳು. ಅದನ್ನು ಅವನು ತನ್ನ ಭಕ್ತನ ಮೇಲೆ ದಯಮಾಡಿ ಗ್ರಹಿಸಿದ್ದನು. ವಿದರ್ಭ ದೇಶದಲ್ಲಿ ಸತ್ಯರಥನೆಂಬ ಪ್ರಸಿದ್ಧ ರಾಜನೋರ್ವನು ಇದ್ದನು. ಅವನು ಧರ್ಮದಲ್ಲಿ ತತ್ಪರನು, ಸತ್ಯಶೀಲನು, ದೊಡ್ಡ ದೊಡ್ಡ ಶಿವಭಕ್ತರಲ್ಲಿ ಪ್ರೇಮವಿರಿಸುವವನೂ ಆಗಿದ್ದನು. ಧರ್ಮದಿಂದ ಪೃಥ್ವಿಯನ್ನು ಪಾಲಿಸುತ್ತಾ ಅವನ ಬಹಳ ಸಮಯ ಸುಖವಾಗಿ ಕಳೆದು ಹೋಯಿತು. ಅನಂತರ ಒಮ್ಮೆ ಶಾಲ್ವ ದೇಶದ ರಾಜರು ಆ ರಾಜನ ರಾಜಧಾನಿಯ ಮೇಲೆ ಆಕ್ರಮಣ ಮಾಡಿ ನಾಲ್ಕು ಕಡೆಗಳಿಂದಲೂ ಸುತ್ತುವರಿದರು. ಬಲೋನ್ಮತ್ತ ಶಾಲ್ವ ದೇಶದ ಬಹಳ ದೊಡ್ಡ ಸೈನ್ಯವಿದ್ದ ಕ್ಷತ್ರಿಯರೊಂದಿಗೆ ರಾಜ ಸತ್ಯರಥನ ಭಯಂಕರ ಯುದ್ಧವಾಯಿತು. ಶತ್ರುಗಳೊಡನೆ ದಾರುಣ ಯುದ್ಧ ಮಾಡಿ ಅವನ ಭಾರೀ ದೊಡ್ಡ ಸೈನ್ಯವು ನಾಶವಾಯಿತು. ಮತ್ತೆ ದೈವಯೋಗದಿಂದ ರಾಜನು ಶಾಲ್ವರ ಕೈಯಲ್ಲಿ ಮರಣವನ್ನೈದಿದನು. ಆ ನರೇಶನು ಸತ್ತು ಹೋದಾಗ ಉಳಿದ ಸೈನಿಕರು ಮಂತ್ರಿಗಳ ಸಹಿತ ಭಯದಿಂದ ವಿಹ್ವಲರಾಗಿ ಓಡಿ ಹೋದರು. ಮುನಿಯೇ, ಆಗ ವಿದರ್ಭ ರಾಜ ಸತ್ಯರಥನ ಮಹಾರಾಣಿಯು ಶತ್ರುಗಳಿಂದ ಸುತ್ತುವರಿದಿದ್ದು ಏನೋ ಪ್ರಯತ್ನ ಮಾಡಿ ರಾತ್ರಿಯಲ್ಲಿ ನಗರದಿಂದ ಹೊರಗೆ ಹೊರಟು ಹೋದಳು. ಆಕೆಯು ಗರ್ಭವತಿಯಾಗಿದ್ದಳು. ಆದ್ದರಿಂದ ಶೋಕದಿಂದ ಸಂತಪ್ತಳಾಗಿ ಭಗವಾನ್ ಶಂಕರನ ಚರಣಾರವಿಂದಗಳನ್ನು ಚಿಂತಿಸುತ್ತಾ ಅವಳು ನಿಧಾನವಾಗಿ ಪೂರ್ವ ದಿಕ್ಕಿನ ಕಡೆಗೆ ಬಹಳ ದೂರ ಹೊರಟು ಹೋದಳು. ಬೆಳಗಾಗುತ್ತಲೇ ಭಗವಾನ್ ಶಂಕರನ ದಯೆಯಿಂದ ರಾಣಿಯು ಒಂದು ಸರೋವರವನ್ನು ನೋಡಿದಳು. ಅಷ್ಟು ಹೊತ್ತಿಗೆ ಆಕೆಯು ಬಹಳ ದೂರ ಬಂದಿದ್ದಳು. ಸರೋವರದ ತಟಕ್ಕೆ ಬಂದು ಆ ಸುಕುಮಾರಿ ರಾಣಿಯು ಒಂದು ನೆರಳಿದ್ದ ಮರದ ಕೆಳಗೆ ಕುಳಿತು ಬಿಟ್ಟಳು. ಭಾಗ್ಯವಶದಿಂದ ಆ ನಿರ್ಜನ ಸ್ಥಾನದಲ್ಲಿ ಮರದ ಕೆಳಗೆಯೇ ರಾಣಿಯು ಉತ್ತಮ ಗುಣಗಳಿಂದ ಕೂಡಿದ ಶುಭ ಮುಹೂರ್ತದಲ್ಲಿ ಒಂದು ದಿವ್ಯ ಬಾಲಕನಿಗೆ ಜನ್ಮವಿತ್ತಳು. ಅದು ಸರ್ವ ಶುಭ ಲಕ್ಷಣಗಳಿಂದ ಸಂಪನ್ನವಾಗಿತ್ತು. ಆ ಬಾಲಕನ ತಾಯಿ ಮಹಾರಾಣಿಗೆ ಜೋರಾದ ಬಾಯಾರಿಕೆ ಉಂಟಾಯಿತು. ಆಗ ಅವಳು ನೀರನ್ನು ಕುಡಿಯಲು ಆ ಸರೋವರದಲ್ಲಿ ಇಳಿದಳು. ಅಷ್ಟರಲ್ಲಿ ಒಂದು ಭಾರೀ ದೊಡ್ಡ ಮೊಸಳೆಯು ಬಂದು ರಾಣಿಯನ್ನು ನುಂಗಿಬಿಟ್ಟಿತು. ಆ ಬಾಲಕನು ಹುಟ್ಟುತ್ತಲೇ ತಾಯಿ ತಂದೆಯವರಿಂದ ಅಗಲಿ ಹಸಿವು ಬಾಯಾರಿಕೆಯಿಂದ ಪೀಡಿತವಾಗಿ ಆ ಸರೋವರದ ತೀರದಲ್ಲಿ ಜೋರಾಗಿ ಅಳತೊಡಗಿತು. ಅಷ್ಟರಲ್ಲಿ ಅವನ ಮೇಲೆ ಕೃಪೆ ತೋರಿ ಭಗವಾನ್ ಮಹೇಶ್ವರನು ಅಲ್ಲಿಗೆ ಬಂದು ಆ ಶಿಶುವನ್ನು ರಕ್ಷಿಸತೊಡಗಿದನು. ಅವನ ಪ್ರೇರಣೆಯಂತೆಯೇ ಓರ್ವ ಬ್ರಾಹ್ಮಣಿಯು ಅಕಸ್ಮಾತ್ತಾಗಿ ಅಲ್ಲಿಗೆ ಬಂದಳು. ಆಕೆಯು ವಿಧವೆಯಾಗಿದ್ದು ಮನೆ ಮನೆ ಭಿಕ್ಷೆ ಬೇಡಿ ಜೀವನ ನಿರ್ವಾಹ ಮಾಡುತ್ತಾ ತನ್ನ ಒಂದು ವರ್ಷದ ಮಗುವನ್ನು ಸೊಂಟದಲ್ಲಿಡಿಸಿಕೊಂಡು ಆ ಸರೋವರದ ಹತ್ತಿರ ಬಂದಿದ್ದಳು. ಆಕೆಯು ಒಂದು ಅನಾಥ ಶಿಶುವು ಅಲ್ಲಿ ಅಳುತ್ತಿರುವುದನ್ನು ನೋಡಿದಳು.
ನಿರ್ಜನವಾದ ವನದಲ್ಲಿ ಆ ಬಾಲಕನನ್ನು ನೋಡಿ ಬ್ರಾಹ್ಮಣಿಗೆ ಬಹಳ ವಿಸ್ಮಯವಾಯಿತು. ಮನಸ್ಸಿನಲ್ಲಿ ವಿಚಾರ ಮಾಡತೊಡಗಿದಳು. ಅಯ್ಯೋ, ಈ ನವಜಾತ ಶಿಶುವು ನಾಲಛೇದನವೂ ಆಗದೆ ನೆಲದಲ್ಲಿ ಬಿದ್ದಿರುವುದಲ್ಲ. ಇದೆಂಥ ಆಶ್ಚರ್ಯದ ಸಂಗತಿಯನ್ನು ನಾನು ನೋಡುತ್ತಿರುವೆ. ಇದರ ತಾಯಿಯೂ ಇಲ್ಲ, ತಂದೆಯೇ ಮೊದಲಾದ ಬೇರೆ ಯಾರೂ ಸಹಾಯಕರೂ ಇಲ್ಲಿ ಕಂಡುಬರುವುದಿಲ್ಲ. ಏನಾಗಿರಬಹುದು? ಇದು ಯಾರ ಪುತ್ರನಾಗಿರುವನೆಂದೂ ತಿಳಿಯದು. ಇವನ ಜನ್ಮದ ವಿಷಯದಲ್ಲಿ ಕೇಳೋಣವೆಂದರೆ ಇವನನ್ನು ತಿಳಿದವರು ಇಲ್ಲಿ ಯಾರೂ ಇಲ್ಲವಲ್ಲ. ಇವನನ್ನು ನೋಡಿ ನನ್ನ ಹೃದಯದಲ್ಲಿ ಕರುಣೆ ಉಂಟಾಗಿದೆ. ನಾನು ಈ ಬಾಲಕನನ್ನು ನನ್ನ ಔರಸ ಪುತ್ರನಂತೆ ಸಾಕಬೇಕೆಂದು ಬಯಸುವೆನು. ಆದರೆ ಇವನ ಕುಲ ಹುಟ್ಟು ಯಾವುದನ್ನೂ ತಿಳಿಯದ ಕಾರಣ ಇವನನ್ನು ಮುಟ್ಟಲು ಸಾಹಸವಾಗುವುದಿಲ್ಲ. ಬ್ರಾಹ್ಮಣಿಯು ಹೀಗೆ ಯೋಚಿಸುತ್ತಿರುವಾಗಲೇ ಭಕ್ತವತ್ಸಲ ಭಗವಾನ್ ಶಂಕರನು ದೊಡ್ಡ ಕೃಪೆ ಮಾಡಿದನು. ದೊಡ್ಡ ದೊಡ್ಡ ಲೀಲೆಗಳನ್ನು ಮಾಡುವ ಮಹೇಶ್ವರನು ಒಂದು ಸನ್ಯಾಸಿಯ ರೂಪವನ್ನು ಧರಿಸಿ ಆ ಬ್ರಾಹ್ಮಣಿಯು ಸಂದೇಹದಲ್ಲಿ ಬಿದ್ದು ಯಥಾರ್ಥವನ್ನು ತಿಳಿಯಲು ಬಯಸುತ್ತಿರುವಲ್ಲಿಗೆ ಬಂದು ತಲುಪಿದನು. ಶ್ರೇಷ್ಠ ಸನ್ಯಾಸಿಯ ರೂಪವನ್ನು ಧರಿಸಿ ಬಂದಿರುವ ಕರುಣಾನಿಧಾನ ಶಿವನು ಆಕೆಯಲ್ಲಿ ನಗುತ್ತಾ, ಬ್ರಾಹ್ಮಣಿಯೇ, ನಿನ್ನ ಚಿತ್ತದ ಸಂದೇಹ ಮತ್ತು ದುಃಖವನ್ನು ದೂರ ಮಾಡು. ಈ ಬಾಲಕನು ಪರಮ ಪವಿತ್ರನಾಗಿರುವನು. ಇವನನ್ನು ನೀನು ನಿನ್ನ ಪುತ್ರನೆಂದೇ ತಿಳಿದು ಪ್ರೇಮದಿಂದ ಇವನನ್ನು ಪಾಲಿಸು ಎಂದು ಹೇಳಿದನು. ಬ್ರಾಹ್ಮಣಿಯು ಹೇಳಿದಳು, ಪ್ರಭೋ, ತಾವು ನನ್ನ ಭಾಗ್ಯದಿಂದಲೇ ಇಲ್ಲಿಗೆ ಆಗಮಿಸಿರುವಿರಿ. ನಾನು ತಮ್ಮ ಅಪ್ಪಣೆಯಂತೆ ಈ ಬಾಲಕನನ್ನು ನನ್ನ ಮಗುವಿನಂತೆ ಸಾಕುವೆನು. ಇದರಲ್ಲಿ ಸಂದೇಹವೇ ಇಲ್ಲ, ಇದರಲ್ಲಿ ಸಂದೇಹವೇ ಇಲ್ಲ. ಆದರೂ ಈ ಮಗು ಯಾರದು? ಈಗ ಆಗಮಿಸಿರುವ ತಾವು ಯಾರು? ಇದನ್ನು ಯಥಾರ್ಥವಾಗಿ ತಿಳಿಯಲು ನಾನು ಬಯಸುತ್ತಿರುವೆನು. ಸ್ವಾಮಿಗಳೇ, ನೀವು ಕರುಣಾ ಸಿಂಧು ಶಿವನೇ ಆಗಿದ್ದು ಈ ಬಾಲಕನು ಹಿಂದಿನ ಜನ್ಮದಲ್ಲಿ ನಿಮ್ಮ ಭಕ್ತನೇ ಆಗಿರಬೇಕೆಂದು ನನ್ನ ಮನಸ್ಸಿಗೆ ಅನ್ನಿಸುತ್ತದೆ. ಯಾವುದೋ ಕರ್ಮದೋಷದಿಂದ ಇವನು ಈ ದುರವಸ್ಥೆಯಲ್ಲಿ ಬಿದ್ದಿರುವನು. ಇದನ್ನು ಭೋಗಿಸಿ ಇವನು ಪುನಃ ನಿಮ್ಮ ಕೃಪೆಯಿಂದ ಪರಮ ಕಲ್ಯಾಣ ಭಾಗಿಯಾಗುವನು. ನಾನೂ ಕೂಡ ನಿಮ್ಮ ಮಾಯೆಯಿಂದಲೇ ದಾರಿ ತಪ್ಪಿ ಇಲ್ಲಿಗೆ ಬಂದಿರುವೆನು. ಇವನನ್ನು ಸಾಕಲೆಂದೇ ನೀವು ನನ್ನನ್ನು ಇಲ್ಲಿಗೆ ಬರುವಂತೆ ಮಾಡಿದ್ದು. ಸನ್ಯಾಸಿಯಾದ ಶಿವನು ಹೇಳಿದನು, ಬ್ರಾಹ್ಮಣಿಯೇ, ಕೇಳು. ಈ ಬಾಲಕನು ಶಿವಭಕ್ತ ವಿದರ್ಭರಾಜ ಸತ್ಯರಥನ ಪುತ್ರನು. ಸತ್ಯರಥನನ್ನು ಶಾಲ್ವ ದೇಶದ ಕ್ಷತ್ರಿಯರು ಯುದ್ಧದಲ್ಲಿ ಕೊಂದು ಹಾಕಿದರು. ಅವನ ಪತ್ನಿ ಅತ್ಯಂತ ದುಃಖಿತೆಯಾಗಿ ರಾತ್ರಿಯಲ್ಲಿ ಅರಮನೆಯಿಂದ ಓಡಿ ಬಂದಳು. ಆಕೆಯು ಇಲ್ಲಿಗೆ ಬಂದು ಈ ಬಾಲಕನಿಗೆ ಜನ್ಮ ನೀಡಿದಳು. ಬೆಳಗಾಗುತ್ತಲೇ ಬಾಯಾರಿಕೆಯಿಂದ ಪೀಡಿತಳಾಗಿ ಸರೋವರಕ್ಕೆ ಇಳಿದಳು. ಆಗಲೇ ದೈವವಶದಿಂದ ಒಂದು ಮೊಸಳೆಯು ಬಂದು ಆಕೆಯನ್ನು ನುಂಗಿಬಿಟ್ಟಿತು. ಬ್ರಾಹ್ಮಣಿಯು ಕೇಳಿದಳು, ಸನ್ಯಾಸಿಗಳೇ, ಇವನ ತಂದೆಯು ರಾಜ ಸತ್ಯರಥನು ಶ್ರೇಷ್ಠ ಭೋಗಗಳನ್ನು ಅನುಭವಿಸುತ್ತಿರುವಾಗಲೇ ಶಾಲ್ವ ದೇಶದ ಶತ್ರುಗಳು ಯಾವ ಕಾರಣದಿಂದ ಅವನನ್ನು ಕೊಂದು ಹಾಕಿದರು? ಯಾವ ಕಾರಣದಿಂದ ಇವನ ತಾಯಿಯನ್ನು ಮೊಸಳೆಯು ನುಂಗಿತು? ಈ ಶಿಶುವು ಹುಟ್ಟುತ್ತಲೇ ಅನಾಥ ಹಾಗೂ ಬಂಧುಹೀನನಾಗಲು ಕಾರಣವೇನು? ನನ್ನ ಮಗನು ಅತ್ಯಂತ ದರಿದ್ರ ಮತ್ತು ಭಿಕ್ಷುಕನೇಕೆ ಆದನು?
ನನ್ನ ಇಬ್ಬರೂ ಪುತ್ರರ ಭವಿಷ್ಯದಲ್ಲಿ ಹೇಗೆ ಸುಖ ಪ್ರಾಪ್ತವಾಗುವುದು? ಭಿಕ್ಷುವರ್ಯ ಶಿವನು ಹೇಳಿದನು, ಈ ರಾಜಕುಮಾರನ ಪಿತನಾದ ವಿದರ್ಭರಾಜನು ಹಿಂದಿನ ಜನ್ಮದಲ್ಲಿ ಪಾಂಡ್ಯ ದೇಶದ ಶ್ರೇಷ್ಠರಾಜನಾಗಿದ್ದನು. ಅವನು ಎಲ್ಲ ಧರ್ಮಗಳನ್ನು ಬಲ್ಲವನಾಗಿದ್ದು ಸಮಸ್ತ ಪೃಥಿವಿಯನ್ನು ಧರ್ಮದಿಂದ ಪಾಲಿಸುತ್ತಿದ್ದನು. ಒಂದು ದಿನ ಪ್ರದೋಷ ಕಾಲದಲ್ಲಿ ರಾಜನು ಭಗವಾನ್ ಶಂಕರನನ್ನು ಪೂಜಿಸುತ್ತಿದ್ದನು ಮತ್ತು ಬಹಳ ಭಕ್ತಿಯಿಂದ ತ್ರಿಲೋಕನಾಥ ಮಹಾದೇವನ ಆರಾಧನೆಯಲ್ಲಿ ಸಂಲಗ್ನನಾಗಿದ್ದನು. ಆಗಲೇ ನಗರದಲ್ಲಿ ಎಲ್ಲೆಡೆ ಭಾರೀ ಕೋಲಾಹಲ ಉಂಟಾಯಿತು. ಆ ಉತ್ಕಟ ಶಬ್ದವನ್ನು ಕೇಳಿ ರಾಜನು ನಡುವಿನಲ್ಲೇ ಭಗವಾನ್ ಶಂಕರನ ಪೂಜೆಯನ್ನು ಬಿಟ್ಟು ನಗರದಲ್ಲಿ ಕ್ಷೋಭೆ ಉಂಟಾಗುವ ಆಶಂಕೆಯಿಂದ ಅರಮನೆಯಿಂದ ಹೊರಕ್ಕೆ ಬಂದನು. ಅಷ್ಟರಲ್ಲಿ ರಾಜನ ಮಹಾಬಲಿಷ್ಠ ಮಂತ್ರಿಯು ಶತ್ರುವನ್ನು ಹಿಡಿದು ಅವನ ಸಮೀಪಕ್ಕೆ ತಂದನು. ಆ ಶತ್ರುವು ಪಾಂಡ್ಯರಾಜನ ಸಾಮಂತನೇ ಆಗಿದ್ದನು. ಅವನನ್ನು ನೋಡಿ ರಾಜನು ಕ್ರೋಧದಿಂದ ಅವನ ತಲೆಯನ್ನು ಕಡಿಸಿಬಿಟ್ಟನು. ಶಿವಪೂಜೆಯನ್ನು ಬಿಟ್ಟು ನಿಯಮವು ಪೂರ್ಣವಾಗದೆಯೇ ರಾಜನು ರಾತ್ರಿ ಊಟವನ್ನೂ ಮಾಡಿದನು. ಹೀಗೆಯೇ ರಾಜಕುಮಾರನು ಪ್ರದೋಷ ಕಾಲದಲ್ಲಿ ಶಿವನ ಪೂಜೆ ಮಾಡದೆಯೇ ಭೋಜನ ಮಾಡಿ ಮಲಗಿದನು. ಆ ರಾಜನೇ ಮುಂದಿನ ಜನ್ಮದಲ್ಲಿ ವಿದರ್ಭರಾಜನಾಗಿದ್ದನು. ಶಿವಪೂಜೆಯಲ್ಲಿ ವಿಘ್ನ ಉಂಟಾದ ಕಾರಣ ಶತ್ರುಗಳು ಅವನನ್ನು ಸುಖ ಭೋಗಗಳ ನಡುವೆಯೇ ಕೊಂದು ಹಾಕಿದರು. ಹಿಂದಿನ ಜನ್ಮದಲ್ಲಿ ಇದ್ದ ಪುತ್ರನೇ ಈಗಲೂ ಮಗನಾದನು. ಶಿವನ ಪೂಜೆಯನ್ನು ಉಲ್ಲಂಘಿಸಿದ್ದರಿಂದ ಇವನು ದರಿದ್ರನಾಗಿರುವನು. ಇವನ ತಾಯಿಯು ಹಿಂದಿನ ಜನ್ಮದಲ್ಲಿ ಕಪಟದಿಂದ ತನ್ನ ಸವತಿಯನ್ನು ಕೊಂದು ಹಾಕಿದ್ದಳು. ಆ ಮಹಾಪಾಪದಿಂದ ಆಕೆಯು ಈ ಜನ್ಮದಲ್ಲಿ ಮೊಸಳೆಗೆ ತುತ್ತಾದಳು. ಬ್ರಾಹ್ಮಣಿಯೇ, ಈ ನಿನ್ನ ಪುತ್ರನು ಪೂರ್ವ ಜನ್ಮದಲ್ಲಿ ಉತ್ತಮ ಬ್ರಾಹ್ಮಣನಾಗಿದ್ದನು. ಇವನು ಇಡೀ ಜೀವನವನ್ನು ದಾನ ಪಡೆಯುವುದರಲ್ಲೇ ಕಳೆದಿದ್ದನು. ಯಜ್ಞಾದಿ ಸತ್ಕರ್ಮಗಳನ್ನು ಮಾಡಲಿಲ್ಲ. ಅದಕ್ಕಾಗಿ ಇವನು ದರಿದ್ರತೆಯನ್ನು ಪಡೆದಿರುವನು. ಆ ದೋಷವನ್ನು ನಿವಾರಿಸಲು ಈಗ ನೀನು ಭಗವಾನ್ ಶಂಕರನಿಗೆ ಶರಣಾಗು. ಈ ಇಬ್ಬರು ಬಾಲಕರು ಉಪನಯನವಾದ ಬಳಿಕ ಭಗವಾನ್ ಶಿವನನ್ನು ಆರಾಧಿಸಲಿ. ಭಗವಾನ್ ಶಿವನು ಇವರಿಗೆ ಕಲ್ಯಾಣ ಮಾಡುವನು. ಹೀಗೆ ಬ್ರಾಹ್ಮಣಿಗೆ ಉಪದೇಶ ಮಾಡಿ ಶ್ರೇಷ್ಠ ಸನ್ಯಾಸಿಯ ಶರೀರವನ್ನು ಧರಿಸಿದ ಭಕ್ತವತ್ಸಲ ಶಿವನು ತನ್ನ ಉತ್ತಮ ದರ್ಶನವನ್ನು ಆಕೆಗೆ ಮಾಡಿಸಿದನು. ಆತನು ಸಾಕ್ಷಾತ್ ಶಿವನೆಂದು ತಿಳಿದು ಬ್ರಾಹ್ಮಣ ಪತ್ನಿಯು ನಮಸ್ಕಾರ ಮಾಡಿ ಪ್ರೇಮಾತಿರೇಕದಿಂದ ಗದ್ಗದವಾಣಿಯ ಮೂಲಕ ಅವನನ್ನು ಸ್ತುತಿಸಿದಳು. ಅನಂತರ ಭಗವಾನ್ ಶಿವನು ಅಲ್ಲೇ ಅಂತರ್ಧಾನನಾದನು. ಅವನು ಹೋದ ಮೇಲೆ ಬ್ರಾಹ್ಮಣಿಯು ಆ ಬಾಲಕನನ್ನು ಎತ್ತಿಕೊಂಡು ತನ್ನ ಪುತ್ರನೊಡನೆ ಮನೆಗೆ ಹೋದಳು. ಏಕಚಕ್ರ ಎಂಬ ಸುಂದರ ಗ್ರಾಮದಲ್ಲಿ ಆಕೆಯ ಮನೆ ಇತ್ತು. ಅವಳು ಉತ್ತಮ ಅನ್ನಾಹಾರಗಳಿಂದ ತನ್ನ ಮಗನನ್ನು ಮತ್ತು ರಾಜಕುಮಾರನನ್ನು ಪಾಲಿಸತೊಡಗಿದಳು. ಸಕಾಲದಲ್ಲಿ ಬ್ರಾಹ್ಮಣರು ಅವರಿಬ್ಬರಿಗೂ ಉಪನಯನ ಮಾಡಿದರು. ಅವರಿಬ್ಬರು ಮನೆಯಲ್ಲೇ ಇರುತ್ತಾ ಶಿವನ ಪೂಜೆಯಲ್ಲಿ ತತ್ಪರರಾಗಿ ದೊಡ್ಡವರಾದರು. ಶಾಂಡಿಲ್ಯ ಮುನಿಯ ಉಪದೇಶದಂತೆ ನಿಯಮ ಪರಾಯಣರಾಗಿ ಅವರಿಬ್ಬರೂ ಶುಭ ವ್ರತವನ್ನು ಕೈಗೊಂಡು ಪ್ರದೋಷ ಕಾಲದಲ್ಲಿ ಶಂಕರನನ್ನು ಪೂಜಿಸುತ್ತಿದ್ದರು.
ಒಂದು ದಿನ ದ್ವಿಜಕುಮಾರನು ರಾಜಕುಮಾರನನ್ನು ಬಿಟ್ಟು ನದಿಗೆ ಸ್ನಾನಕ್ಕಾಗಿ ಹೋದನು. ಅಲ್ಲಿ ಅವನಿಗೆ ನಿಧಿಯಿಂದ ತುಂಬಿದ ಒಂದು ಸುಂದರ ಕಲಶವು ದೊರೆಯಿತು. ಈ ಪ್ರಕಾರ ಭಗವಾನ್ ಶಂಕರನ ಪೂಜೆ ಮಾಡುತ್ತಾ ಆ ಇಬ್ಬರೂ ಕುಮಾರರು ಒಂದು ವರ್ಷ ಕಳೆದರು. ಅನಂತರ ಒಂದು ದಿನ ರಾಜಕುಮಾರನು ಆ ಬ್ರಾಹ್ಮಣ ಕುಮಾರನೊಂದಿಗೆ ಕಾಡಿಗೆ ಹೋದನು. ಅಲ್ಲಿ ಅಕಸ್ಮಾತ್ತಾಗಿ ಓರ್ವ ಗಂಧರ್ವ ಕನ್ಯೆಯು ಬಂದಳು. ಆಕೆಯ ತಂದೆಯು ಆ ಕನ್ಯೆಯನ್ನು ರಾಜಕುಮಾರನಿಗೆ ಕೊಟ್ಟನು. ಗಂಧರ್ವ ಕನ್ಯೆಯೊಡನೆ ವಿವಾಹಿತನಾಗಿ ರಾಜಕುಮಾರನು ನಿಷ್ಕಂಟಕ ರಾಜ್ಯವನ್ನು ಅನುಭವಿಸತೊಡಗಿದನು. ತನ್ನ ಪುತ್ರನಂತೆ ಅವನನ್ನು ಸಾಕಿದ ಬ್ರಾಹ್ಮಣ ಪತ್ನಿಯು ಆಗ ರಾಜಮಾತೆಯಾದಳು ಮತ್ತು ಬ್ರಾಹ್ಮಣ ಕುಮಾರನು ಅವನಿಗೆ ಅಣ್ಣನಾದನು. ರಾಜನ ಹೆಸರು ಧರ್ಮಗುಪ್ತ ಎಂದಿತ್ತು. ಹೀಗೆ ದೇವೇಶ್ವರ ಶಿವನನ್ನು ಆರಾಧಿಸಿ ರಾಜ ಧರ್ಮಗುಪ್ತನು ತನ್ನ ರಾಣಿಯೊಂದಿಗೆ ವಿದರ್ಭ ದೇಶದಲ್ಲಿ ರಾಜೋಚಿತ ಸುಖವನ್ನು ಅನುಭವಿಸತೊಡಗಿದನು. ನಾನು ನಿನಗೆ ಈ ಭಿಕ್ಷುವರ್ಯ ಅವತಾರವನ್ನು ವರ್ಣಿಸಿರುವೆನು. ಅವನು ರಾಜ ಧರ್ಮಗುಪ್ತನಿಗೆ ಬಾಲ್ಯದಲ್ಲಿ ಸುಖವನ್ನು ನೀಡಿದ್ದನು. ಈ ಪವಿತ್ರ ಆಖ್ಯಾನವು ಪಾಪಹಾರಿಯು, ಪರಮಪಾವನವು, ನಾಲ್ಕು ಪುರುಷಾರ್ಥಗಳ ಸಾರ್ಥಕವೂ, ಸಮಸ್ತ ಅಭೀಷ್ಟಗಳನ್ನು ಕೊಡುವುದೂ ಆಗಿದೆ. ಪ್ರತಿದಿನವೂ ಏಕಾಗ್ರ ಚಿತ್ತದಿಂದ ಇದನ್ನು ಹೇಳುವವನು ಕೇಳುವವನು ಈ ಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಭಗವಾನ್ ಶಿವನ ಧಾಮಕ್ಕೆ ಹೋಗುವನು.